ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ವಿಶೇಷವಾಗಿ ರಾಯಚೂರು ವಲಯಕ್ಕೆ ಅನ್ಯಾಯ ಮಾಡ್ತದೆ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ 6 ವಲಯಗಳನ್ನು ನಿರ್ಮಿಸ್ಯಾರ. ಅದರೊಳಗೆ ಮೈಸೂರು ವಲಯ, ಮಂಗಳೂರು ವಲಯ, ಶಿವಮೊಗ್ಗ ವಲಯ, ತುಮಕೂರು, ಧಾರವಾಡ ಮತ್ತು ರಾಯಚೂರು ವಲಯ. ಈ ಎಲ್ಲ ವಲಯಗಳಲ್ಲಿ 3ರಿಂದ 4 ಜಿಲ್ಲೆಗಳದಾವೆ. ಅದು ರಾಯಚೂರು ವಲಯದಾಗ 7 ಡಿಸ್ಟಿಕ್ ಅದಾವೆ: ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಿಜಾಪುರ ಮತ್ತು ಬಾಗಲಕೋಟೆ. ಹೀಗಾಗಿ ಇದು ಅತ್ಯಂತ ದೊಡ್ಡ ವಲಯದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲ. ಇದನ್ನು ಒಡೆದು ಕಲಬುರಗಿ ವಲಯನ ರಚಿಸಬೇಕು. ಅದು ಕಲಬುರಗಿ, ಬೀದರ್ ಮತ್ತು ಯಾದಗಿರಿ ಜಿಲ್ಲೆಯನ್ನು ಒಳಗೊಂಡು. ಮತ್ತು ಈ ಭಾಗದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಇಲ್ಲಿವರೆಗೂ ಒಂದು ಕೂಡ ಮೈದಾನಗಳ ನಿರ್ಮಾಣ ಮಾಡಿಲ್ಲ. ಹೀಗಾಗಿ ಈ ಭಾಗದ ಮಕ್ಕಳಿಗೆ ಎಲ್ಲಿ ಆಡ್ಲಿಕ್ಕೆ ಅವಕಾಶಗಳೇ ಇಲ್ಲಾರ್ದಂಗಾಗಿದೆ. ನಾವು NV ಸೊಸೈಟಿಯವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಆಡ್ತೀವಿ, ಗೌರ್ಮೆಂಟ್ ಕಾಲೇಜ್ದವ್ರಿಗೆ ಹೋಗಿ ಅವ್ರ ಗ್ರೌಂಡ್ ತೊಗೊಂಡು ಅಲ್ಲಿ ಆಡ್ತೀವಿ, KBNದವ್ರಿಗೆ ರಿಕ್ವೆಸ್ಟ್ ಮಾಡಿ ಅವರು ನಮ್ಗೆ ಆಡ್ಲಿಕ್ಕೆ ಅವಕಾಶ ಮಾಡಿದ್ರು. ಆದರೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಈ ಭಾಗಕ್ಕೆ ಮಲತಾಯಿ ಧೋರಣೆ ತೋರಿ ಈ ಭಾಗದಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡಿಲ್ಲ. ಹೀಗಾಗಿ ಈ ಭಾಗದ ಮಕ್ಕಳು ಅವಕಾಶ ವಂಚಿತರಾಗ್ತದೆ. ಹೀಗಾಗಿ ನಾವು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮ್ಯಾಗ ಒತ್ತಡ ಹೇರ್ತಾ ಇದ್ದೀವಿ. ಇದನ್ನು ರಾಯಚೂರು ಝೋನನ್ನು ಒಡೆದು 2 ಮಾಡಬೇಕು, ಕಲಬುರಗಿ ಮತ್ತು ರಾಯಚೂರು ವಲಯ. ಕಲಬುರಗಿ, ಬೀದರ್ ಮತ್ತು ಯಾದಗಿರಿ ಕೂಡಿ ಒಂದು ಹೊಸ ವಲಯವನ್ನು ನಿರ್ಮಾಣ ಮಾಡಬೇಕು ಮತ್ತು ಈ ಭಾಗದಾಗ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಬೇಕು. ಅದೇ ರೀತಿ ಈ ಭಾಗದ ಮಹಿಳಾ ಕ್ರಿಕೆಟ್ ಆಟಗಾರರಿಗೆ ಯಾವುದೇ ರೀತಿ ಅವಕಾಶ ಸಿಗ್ತಾ ಇಲ್ಲ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಮಹಿಳಾ ಕ್ರಿಕೆಟ್ ಅಂದರೆ ಕೇವಲ ಬೆಂಗಳೂರಿಗೆ ಅಷ್ಟೇ ಸೀಮಿತ ಮಾಡಿದ್ದಾರೆ ಅವರು. ಅದನ್ನು ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಫ್ರೀಯಾಗಿ ಬಿಡಬೇಕು. ಎಲ್ಲ ಭಾಗದಾಗ ಅವ್ರಿಗೆ ಕೋಚಿಂಗ್ ಸೆಂಟರ್ ಮಾಡಬೇಕು, ಎಲ್ಲ ಡಿಸ್ಟ್ರಿಕ್ಲಿಂದ ಟೀಮನ್ನು ಮಾಡಬೇಕು, ಅವರಿಗೆ ಎಲ್ಲ ಝೋನ್ದವರು ಟೀಮ್ ಮಾಡಿ ಅವರಿಗೂ ಆಡ್ಲಿಕ್ಕೆ ಅವಕಾಶ ಕೊಡಬೇಕು. ಒಳ್ಳೆಯ ವೇದಿಕೆಯನ್ನು ನಿರ್ಮಾಣ ಮಾಡಬೇಕಂತ ನಮ್ಮ ಕಲಬುರಗಿ ಕ್ರಿಕೆಟ್ ಸಂಸ್ಥೆ ತಮ್ಮ ಮೂಲಕ ಆಗ್ರಹಿಸ್ತಾ ಇದೆ. ಸರ್, ತಮಗೆ ಗೊತ್ತಿದ್ದ ಕಲಬುರಗಿಯಲ್ಲಿ ಕಲಬುರಗಿ ಮತ್ತು ಗೋವಾ ಎರಡನ್ನ ರಣಜಿ ಟ್ರೋಫಿ ಆಗಿತ್ತು ಲೇಟ್ 80ಸ್ನ್ಯಾಗ. ಅವಾಗ ಹೆಂಗಿತ್ತು BCCI rules ಅಂದ್ರೆ ಟರ್ಫ್ ವಿಕೆಟ್ ಇಲ್ಲ, ಮ್ಯಾಟಿಂಗ್ ಇದ್ರೂ ಆಡ್ಬೋದಾಗಿತ್ತು. ಈಗ ರೂಲ್ಸ್ ಹೆಂಗದ, ಟರ್ಫ್ ವಿಕೆಟ್ ಮ್ಯಾಗೆ ಆಡ್ಬೇಕಂತದ. ಹೀಗಾಗಿ ನಮ್ಮ ಭಾಗದಾಗ ಯಾವುದೇ ಟರ್ಫ್ ವಿಕೆಟ್ ಇಲ್ಲ. ಹೀಗಾಗಿ ಯಾವುದೇ KSCA ಮತ್ತು BCCI matches ಇಲ್ಲಿಗೆ ಆಡಿಸ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲಿ ತನಕ ನಮ್ಮ ಟರ್ಫ್ ವಿಕೆಟ್ಗಳಾಗಲ್ಲ ಅಲ್ಲಿ ತನಕ ಯಾವುದೇ ರೀತಿಯಂಥ ಅಂಥ ಮ್ಯಾಚ್ಗಳ ಆಯೋಜನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಇದು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಸರ್ಕಾರ ಅಧೀನಕ್ಕೆ ಒಳಪಟ್ಟ ಸಂಸ್ಥೆ ಅಲ್ಲ. ಹೀಗಾಗಿ ಸರ್ಕಾರದ ಯಾವುದೇ ನಿರ್ದೇಶನ ಅವ್ರು ಪಾಲನೆ ಮಾಡಲ್ಲ. ಆದಾಯ ಕೂಡ ನಾವು ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಕರ್ನಾಟಕದ ಒಂದು ಭಾಗಕ್ಕೆ ಇವ್ರಿಂದ ಅನ್ಯಾಯ ಆಗ್ಲತ್ತದ, ಈ ಭಾಗದ ಮಕ್ಕಳಿಗೆ ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ತಾವು ಮಧ್ಯ ಪ್ರವೇಶ ಮಾಡಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಮತ್ತು ಈ ಭಾಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಮಾಡ್ತೀವಿ, ತಾವು ಯುವಕರಿದ್ದೀರಿ, ಎಲ್ಲ ಕ್ಷೇತ್ರಗಳಲ್ಲಿ ನಿಮ್ಗೆ ಅನುಭವ ಅದ, ಎಲ್ಲ ರೀತಿಯ ಕೆಲಸ ಮಾಡತ್ತೀರಿ. ಸ್ಪೋರ್ಟ್ಸಿಗೆ ಒಂದು ನೀವು ಇಲ್ಲಿ ತನಕ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ, ಆದ್ರೂ ಇಲ್ಲಿ ಒಂದು ಸ್ಪೋರ್ಟ್ಸ್ ಸಿಟಿ ಅಂತ ಈಗ ಆಲ್ರೆಡಿ ಅನೌನ್ಸ್ ಮಾಡಿ ನಮಗೆ ಗ್ರೌಂಡ್ ಮಾಡಿಕೊಡ್ತೀವಿ ಅಂದ್ರೆ, ಆದ್ರೆ ನಮಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಆಗ್ತಾ ಇರೋಂಥ ಅನ್ಯಾಯ ತಡಿಬೇಕಾದ್ರೆ ತಾವು ದನಿ ಎತ್ತಬೇಕು. ತಾವು ದನಿ ಎತ್ತರಿ ಅಂದ್ರೆ ನಮಗೆ ನ್ಯಾಯ ಸಿಗ್ತದೆ ಎಂಬ ವಿಶ್ವಾಸ ಅದ.
ಕೊಡ್ತೀರಾ ಯಾರಿಗಾರ ಇದ್ರ ಸಂಬಂಧ?
ಈಗ ಆಲ್ರೆಡಿ ಹಲವು ಬಾರಿ ನಾವು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಭೇಟಿಯಾಗಿ ಮನವಿ ಮಾಡಿದ್ದೀವಿ. ಅದು ಅಲ್ಲದೆ ಯಾರ್ಯಾರು ಸಂಬಂಧಪಟ್ಟ ಅಧಿಕಾರ ಅವರಿಗೂ ಮನವಿ, ಆದ್ರೂ ಕೂಡ ನಮ್ಮಲ್ಲಿ KSCAದ ಓಟ್ ಇರೋದೇ ಕಾರಣ ಅವರು ನಮ್ಮ ದನಿಯನ್ನು ಹತ್ತಿಡ್ತಾರೆ. ನಮ್ಮ ದನಿಯನ್ನು ಕೇಳ್ತಾ ಇರಲಿಲ್ಲ ಅವರು. ಯಾಕಂದ್ರೆ ನಮ್ಮ 7 ಡಿಸ್ಟಿಕ್ನ್ಯಾಗ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಿಜಾಪುರ, ಬಾಗಲಕೋಟೆ ಎಲ್ಲ ಸೇರಿದ್ರೆ ಕೇವಲ 19 ಓಟ್ ಅದಾವೆ. ಅದು ಬಿಟ್ಟು 1500ಕ್ಕಿಂತ ಹೆಚ್ಚಿಗೆ ಓಟ್ ಬೆಂಗಳೂರು, ಮೈಸೂರು ಭಾಗದಾಗ ಅದಾವೆ. ಹೀಗಾಗಿ ಅವ್ರು ನಮಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಮ್ಮ ಧ್ವನಿಗೆ ಯಾವುದೇ ಬೆಲೆ ಇಲ್ಲ ಅಲ್ಲಿ. ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ನೀವು ಮಧ್ಯಪ್ರವೇಶ ಮಾಡ್ಬೇಕು ಕೂಡಲೇ ಮಾಡಿ ಸರ್ಕಾರ KSCA ಒತ್ತಡ ಹೇರಿ ಇಲ್ಲಿ ಹೊಸ ವಲಯ ಆಗಂಗೆ ನೋಡ್ಕೊಳ್ಬೇಕು.
ಓಕೆ, ತಮ್ಮ ಹೆಸರು?
ಡಾಕ್ಟರ್ ಜೈಭೀಮ್ ದರ್ಗಿ ಅಂತೇಳಿ, ಅಧ್ಯಕ್ಷರು, ಕಲಬುರಗಿ ಕ್ರಿಕೆಟ್ ಸಂಸ್ಥೆ.